ಹಾಯ್ ಫ್ರೆಂಡ್ಸ್, ನನ್ನ ಚಾನಲನ್ನು 500 ಜನ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಎನ್ಕರೇಜ್ ಮಾಡ್ತಾಯಿದ್ದೀರಾ. ತುಂಬ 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 thanks, ತುಂಬ ತುಂಬ ಧನ್ಯವಾದ. ಹೀಗೆ ನನ್ನ ಚಾನಲನ್ನು ನೋಡಿ, ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಇವತ್ತು ಗಿಡಗಳ್ನ ಹೇಗೆ ಇಟ್ಕೋಬೇಕು ಗಾರ್ಡನ್ನಲ್ಲಿ ಅಂತ ಹೇಳ್ಬಿಟ್ಟು, ರೀಪಾಟ್ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ನನ್ನ ವೀಡಿಯೋಕ್ಕೆ. ಈಗ ನೋಡಿ, ರೀಪಾಟ್ ಮಾಡ್ತಾಯಿದ್ದೀನಿ. ರೀಪಾಟ್ ಮಾಡೋದು ಯಾವಾಗಪ್ಪ ಅಂತಂದರೆ, ಬೇಸಿಗೆಲೂ ಮಾಡಬಾರ್ದು, ಮಳೆಗಾಲದಲ್ಲೂ ಮಾಡಬಾರ್ದು. ಇನ್ನೇನು ಬೇಸಿಗೆ ಮುಗೀತು, ಮಳೆಗಾಲ ಸ್ಟಾರ್ಟ್ ಆಯಿತು ಅನ್ನುವಾಗ ಒಂದು ಮಳೆ ಎರಡು ಮಳೆ ಬರುತ್ತಲ್ಲ, ಆವಾಗ ನಾವು ರೀಪಾಟ್ ಮಾಡಿದ್ರೆ ಗಿಡಗಳು ಚೆನ್ನಾಗಿ, ತುಂಬ ಚೆನ್ನಾಗಿ ಹತ್ಕೊಳ್ತವೆ. ಆವಾಗಲೇ ಮಾಡಬೇಕು. ಮುಂಚೆ ಬೇಸಿಗೆಯಲ್ಲಿ ಮಾಡಿಬಿಟ್ರೆ ಅದು ಒಣಗೋಗ್ಬಿಡುತ್ತೆ ಬೇರೆಲ್ಲ. ಸ್ವಲ್ಪ ಬೇಸಿಗೆ ಬಿಸಿಲು ಜಾಸ್ತಿ ಇರುತ್ತಲ್ಲ, ಎಷ್ಟು ನೀರು ಹಾಕಿದ್ರೂ ಹಾಗೇ ಇದಾಗಿರುತ್ತೆ. ಅದಕ್ಕೆ ನಾನು ಈಗ ಮಳೆ ಒಂದೆರಡು ಮಳೆ ಬಂತಲ್ಲ, ಆವಾಗ ಸ್ಟಾರ್ಟ್ ಮಾಡಿದೆ, ರೀಪಾಟ್ ಮಾಡಿದೆ. ಎಲ್ಲನ ಚೆನ್ನಾಗಿ ರೀಪಾಟ್ ಆಯಿತು. ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಗಿಡಗಳ್ನೆಲ್ಲನ, ಯಾಕಂದರೆ ವರ್ಷಕ್ಕೆ ಒಂದು ಸಲ ರೀಪಾಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಹತ್ಕೊಳ್ತವೆ ಗಿಡಗಳು. ಆಮೇಲೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿ ಡೈಲಿ ಬೆಳಗ್ಗೆ ಸಾಯಂಕಾಲ ಬೇಸಿಗೆಯಲ್ಲಿ ನೀರು ಹಾಕಬೇಕು. ಹಾಕಿಲ್ಲ ಅಂದರೆ ಗಿಡಗಳು ಒಣಗೋಗ್ತವೆ. ಇದು ನೋಡಿ, ಒಂದು ವರ್ಷ ಆಗಿತ್ತು. ನಾನು ಥರ್ಮೋಕೋಲ್ ಬಾಕ್ಸಲ್ಲಿ ತರಕಾರಿ ಸಿಪ್ಪೆ ಅಂತೆ, ಹಣ್ಣಿಂದಂತೆ, ಹೂವಿಂದಂತೆ ಅಂತ ಹಾಕಿ ಎಲ್ಲ ಗೊಬ್ಬರ ಮಾಡೋದು ಹೇಳಿದ್ನಲ್ಲ, ಆ ಥರ ಹಾಕಿ ಬಿಟ್ಟಿದ್ದೆ. ಈಗ ಎಷ್ಟು ಚೆನ್ನಾಗಿ ಕಾಂಪೋಸ್ಟ್ ಗೊಬ್ಬರ ಆಗಿದೆ. ಎಲ್ಲ ಅದನ್ನೇ ಎಲ್ಲ ತೆಗ್ದ್ಬಿಟ್ಟು ಎಲ್ಲ ಗಿಡಗಳಿಗೆ ರೀಪಾಟ್ ಎಲ್ಲ ಮಾಡಿದ್ನಲ್ಲ, ಸ್ವಲ್ಪ ಕೆಮ್ಮಣ್ಣು ಅದು ಎಲ್ಲ ಹಾಕಿದ್ದೆ. ಆಮೇಲೆ ಮೇಲ್ಗಡೆ ಇದನ್ನು ಕಾಂಪೋಸ್ಟ್ ಗೊಬ್ಬರನ ಎಲ್ಲ ಹಾಕಿ ಚೆನ್ನಾಗಿ ನೀಟಾಗಿ ಎಲ್ಲನ ಮನೆ ಮುಂದೆಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡಿದೆ. ಅಂದರೆ ಒಂದಿನ ಫುಲ್ ತೊಗೊಳುತ್ತೆ, ಜಾಸ್ತಿ ಪಾಟಿದ್ರೆ ಒಂದಿನ ಫುಲ್ ಆಗುತ್ತೆ. ಎಲ್ಲ ರೀಪಾಟ್ ಮಾಡಿ ನೀಟಾಗಿ ಗಿಡಗಳೆಲ್ಲ ಜೋಡಿಸ್ಬೇಕು, ಎಲ್ಲ ನೀಟಾಗಿ ಮಾಡಬೇಕು ಅಂತಂದರೆ ಒಂದಿನ ಫುಲ್ ಆಗುತ್ತೆ. ಒಟ್ಟಿನಲ್ಲಿ ಮಳೆಗಾಲದಲ್ಲಿ ನಾವು ರೀಪಾಟ್ ಮಾಡಿದ್ರೆ, ಅಂದರೆ ಮಳೆ ಅಂದರೆ ಫುಲ್ ಮಳೆಗಾಲ ಅಲ್ಲ, ಬೇಸಿಗೆ ಮುಗ್ದು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ರೀಪಾಟ್ ಮಾಡಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಹತ್ಕೊಳ್ತವೆ. ಲೋಟಸ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಲೋಟಸ್ಸು. ಎಲ್ಲ ಗಿಡನೂ ಚೆನ್ನಾಗಿ ಬಂದಿದೆ. ಮೇ ಫ್ಲವರು ಎಲ್ಲದು ತುಂಬ ಚೆನ್ನಾಗಿ ಬರ್ತಾಯಿದೆ. ಮೇ ಫ್ಲವರ್ದು ನಾನು ರೀಪಾಟ್ ಮಾಡಲಿಲ್ಲ, ಯಾಕಂದರೆ ಹೂವು ಬಿಡ್ತಾಯಿತ್ತಲ್ಲ, ಅದಕ್ಕೆ ಅದು ಮಾಡಿಲ್ಲ. ಹೂವು ಬಿಡ್ದಿಲ್ದಾಗ ಅದನ್ನು ರೀಪಾಟ್ ಮಾಡಬೇಕು, ಇಲ್ಲಾಂದರೆ ಇದಾಗುತ್ತೆ. ನೋಡಿ, ಆ ಗಾರ್ಡನ್ ಕ್ಲೀನ್ ಆದಮೇಲೆ ಒಂದು ಬಟರ್ಫ್ಲೈ ಬಂದಿತ್ತು, ಅದನ್ನು ನೋಡಿಕೊಂಡು ಬೆಕ್ಕು ಓಡಾಡ್ತಾ ಇದೆ, ಯಾವ ಥರ ಅದು ಹಾರುತ್ತೆ ಅಂತ. ಗಾರ್ಡನ್ನ ಕ್ಲೀನಾಗಿ ಇಟ್ಕೊಂಡ್ರೆ, ದೂರ ದೂರ ಸ್ವಲ್ಪ ದೂರ ದೂರ ಇಟ್ಕೊಂಡ್ರೆ ಪಾಟ ನೀಟಾಗಿ ಕಸ ಎಲ್ಲ ಗುಡ್ಸೋದಕ್ಕೆ ಪಾಟ್ ಹತ್ರ ಕಸ ಗುಡ್ಸೋಕ್ಕೆ ಸರಿ ಹೋಗುತ್ತೆ.
ಬೆಳಗ್ಗೆ ಎದ್ಬಿಟ್ಟು ಗಿಡಗಳು ನೋಡಿಬಿಟ್ರೆ ಎಷ್ಟು ಖುಷಿಯಾಗುತ್ತೆ. ಬಾಯ್.